ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಸನ್ಮಾನ್ಯ ಅಮಿತ್ ಶಾ ಅವರು ಸನ್ಮಾನ್ಯ ನಡ್ಡಾಜಿ ಅವರ ನೇತೃತ್ವದಲ್ಲಿ ಈ ಬಾರಿ ಬಹಳ ನಿಚ್ಚಳವಾದ ಬಹುಮತದತ್ತ ನಮ್ಮ ಭಾರತೀಯ ಜನತಾ ಪಕ್ಷ ಸಾಕ್ತಾ ಇದೆ ಈಗಾಗಲೇ ಎಪ್ಪತ್ತು ಸೀಟ್ಗಳಲ್ಲಿ ಸುಮಾರು ನಲವತ್ತಾರಕ್ಕೂ ಹೆಚ್ಚು ಕಡೆ ನಾವು ಮುಂದೆ ಇದ್ದೇವೆ ನನ್ನ ಭರವಸೆ ಇದೆ ಸುಮಾರು ಐವತ್ತಕ್ಕೂ ಹೆಚ್ಚು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಇವತ್ತು ಗೆಲ್ತಾರೆ ನಾವು ಸಂಜೆ ಚಿರಾ ನಗರದಲ್ಲಿ ನಾಲ್ಕು ಗಂಟೆ ಐಟಿ ಸರ್ಕಲ್ ನಲ್ಲಿ ಒಂದು ವಿಜಯೋತ್ಸವ ಕೂಡ ಇವತ್ತು ಇಟ್ಕೊಂಡಿದ್ದೇವೆ ಇದು ಬಹಳ ಸ್ಪಷ್ಟವಾಗಿ ದೆಹಲಿಯ ಜನ ರಾಜ್ಯದ ಜನ ಹಾಗೆ ಇಡೀ ದೇಶ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮಗಳನ್ನ ಒಪ್ಕೊಂಡಿದೆ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ ಏನು ಗೆದ್ದು ಈ ದೇಶವನ್ನ ಮುನ್ನಡೆಸ್ತಾ ಇದೆ ಇದು ಸಂಪೂರ್ಣವಾಗಿ ಒಂದು ಮತ್ತೊಮ್ಮೆ ದೆಹಲಿಯ ಜನ ಅಪ್ರೂವಲ್ ಕೊಟ್ಟಂಗಾಗಿದೆ ಕೇಜ್ರಿವಾಲ್ ಒಂದು ನಾಟಕ ಏನ್ ನಡೀತಾ ಇತ್ತು ಇಲ್ಲಿವರೆಗೆ ಅವರ ಭ್ರಷ್ಟಾಚಾರ ಏನಿತ್ತು ಅವರ ಒಂದು ಅಬ್ಕಾರಿ ಹಗರಣ ಏನಿತ್ತು ಆ ಎಲ್ಲ ಹಗರಣಗಳಿಗೆ ನಮ್ಮ ರಾಜ್ಯದ ರಾಜಧಾನಿಯ ಜನ ಸಂಪೂರ್ಣವಾಗಿ ಒಂದು ಎಚ್ಚರಿಕೆಯನ್ನ ಒಂದು ಆ ಮತವನ್ನ ಕೊಟ್ಟಿದ್ದಾರೆ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಿದ್ದಾರೆ ನಮಗೆ ಭರವಸೆ ಇದೆ ದೆಹಲಿ ಏನು ವಾಯು ಮಾಲಿನ್ಯ ಇನ್ನೊಂದು ಮತ್ತೊಂದು ಸಾಕಷ್ಟು ವಿಚಾರಗಳಲ್ಲಿ ಸುದ್ದಿ ಆಗ್ತಾ ಇತ್ತು ಇನ್ನ ಕೇಂದ್ರ ಮತ್ತು ದೆಹಲಿನಲ್ಲಿ ಒಂದೇ ಸರ್ಕಾರ ಆಡಳಿತ ಇರೋದ್ರಿಂದ ನಿಚ್ಚಳವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ಕೇಂದ್ರ ಮತ್ತು ದೆಹಲಿಯ ಸಭೆ ಇದೆ ವಿಧಾನಸಭೆ ಇವೆರಡೂ ಸೇರಿ ದೆಹಲಿಯನ್ನ ಮತ್ತಷ್ಟು ಅಭಿವೃದ್ಧಿ ಪಥಹತ್ರ ಕೊಂಡೊಯ್ಯುವಂತ ಕೆಲಸವನ್ನ ಮೋದಿಜಿ ಅವರು ಮಾಡ್ತಾರೆ ಈಗಾಗಲೇ ಅಲ್ಲಿ ಹೊಸದಾಗಿ ಕಟ್ಟದಂತ ಪಾರ್ಲಿಮೆಂಟರಿ ಭವನ ಇರಬಹುದು ಅಲ್ಲಿ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂತ ಒಂದು ಅಲ್ಲಿ ಒಂದು ಮ್ಯೂಸಿಯಂ ಒಂದು ಎಕ್ಸಿಬಿಷನ್ ಸೆಂಟರ್ ಏನಿದೆ ಅದಿರಬಹುದು ಎಲ್ಲವೂ ಕೂಡ ಇವತ್ತು ದೆಹಲಿಗೆ ಇಡೀ ದೇಶಕ್ಕೆ ಕಲಸ ಪ್ರಾಯವಾಗಿ ನಮ್ಮ ಪ್ರಾಯವಾಗಿ ಮುಂದೆ ನಿಂತಿದೆ ಹಾಗಾಗಿ ಆ ರೀತಿಯ ಒಂದು ಫಲಿತಾಂಶವನ್ನು ಕೊಟ್ಟಂತ ಆ ದೆಹಲಿಯ ಮಹಾಜನತೆಗೆ ನಾನು ಕೂಡ ನಮ್ಮ ಕರ್ನಾಟಕ ರಾಜ್ಯ